ಒಂದು ಸಂಪೂರ್ಣ ಒಂದು ಸವಿಸ್ತಾರವಾಗಿ ನಮ್ಮ ಸಾಹೇಬರು ತಮಗೆಲ್ಲ ಗಮನಕ್ಕೆ ತರ್ತಾರೆ. ಈ ಮನೆ ಮನೆಗೆ ಪೊಲೀಸನ್ನ ಒಂದು ಕಾನ್ಸೆಪ್ಟ್ ಇಡೀ ರಾಜ್ಯಾದ್ಯಂತ ಕರ್ನಾಟಕ ಸರ್ಕಾರದ ಒಂದು ವಿನೂತನ ಯೋಜನೆಯಾಗಿದ್ದು, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಇದನ್ನ ರಾಜ್ಯಾದ್ಯಂತ ನಾವು ಜಾರಿಗೆ ತರ್ತಾ ಇದ್ದೀವಿ. ನಮ್ಮ ಪ್ರತಿಯೊಬ್ಬರು ಪೊಲೀಸರು ಒಂದು ತಂಡಗಳನ್ನು ರಚನೆ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಬಂದು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಹೊಸ ಹೊಸ ಕಾನೂನುಗಳು, ಸೈಬರ್ ಅಫೆನ್ಸಸ್ ಆಗಿರ್ಬೋದು, ಪ್ರಾಪರ್ಟಿ ಅಫೆನ್ಸಸ್ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ಕಾಯ್ದೆಗಳಾಗಿರ್ಬೋದು, ಹೀಗೆ ವಿನೂತನ ಒಂದು ಯೋಜನೆಗಳನ್ನ ಕಾಯ್ದೆಗಳನ್ನ ತಮಗೆಲ್ಲ ಗಮನಕ್ಕೆ ತಂದು ತಮಗೂ ಕೂಡ ಕಾನೂನು ಅರಿವು ಮೂಡಿಸಿ ಪೊಲೀಸ್ ಇಲಾಖೆ, ಪೊಲೀಸ್ ಅಂದರೆ ಭಯ ಅಲ್ಲ, ಭರವಸೆಯಿಂದ ನಾವು ಮೂಡ್ತಕ್ಕಂಥ ಒಂದು ಕೆಲಸ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಮನೆ ಮನೆಗೆ ಪೊಲೀಸನ್ನ ಒಂದು ಇವಾಗ ಈ ಕಾರ್ಯಕ್ರಮ ಇವತ್ತು ಶುರು ಮಾಡ್ತಾ ಇದ್ದೀವಿ. ಇದರ ಮುಂದೆ ಸಂಪೂರ್ಣ ಮಾಹಿತಿಯನ್ನ ನಮ್ಮ DSP sir ಹೇಳ್ಬೇಕಂತ ಅವ್ರಿಗೆ ಕೇಳ್ಕೊಳ್ತೇನೆ.
ಬೆಳಿಗ್ಗೆ ಯಾರು ಮಾತಾಡ್ತೀರಿ? ಒಂದು 10 ನಿಮಿಷ ಕೇಳಿ. ಕೇಳಿಸ್ತಾ ಇದೆನಾ? ಆಯ್ತು, ಕೇಳಿಸ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರದ ವತಿಯಿಂದ ಒಂದು ವಿನೂತನವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ಒಂದು ವಿಶೇಷ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದಿಂದ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಜಮಖಂಡಿ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಭಾತ್ ನಗರದಲ್ಲಿ ನಾವಿವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಈ ವಾರ್ಡ್ನ ಹಿರಿಯರಾದಂತಹ ಶ್ರೀಯುತ ರವಿ ತೇಲಿರವರೇ, ವರ್ಧಮಾನ್ ಯಲಗುದ್ರಿಯವರೇ, ಶ್ರೀ ಗಾವಿಯವರೇ ಹಾಗೂ ಪ್ರಭಾತ್ ನಗರದ ಎಲ್ಲ ನಾಗರಿಕ ಮುಖಂಡರುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ನನ್ನ ಅಕ್ಕ ತಂಗಿಯರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಮನೆ ಮನೆಗೆ ಪೊಲೀಸ್ ಎಂಬ ಒಂದು ವಿನೂತನ ಕಾರ್ಯಕ್ರಮ ಏನಿದೆ, ಪೊಲೀಸೇ ಮಾತಾಡ್ಬೇಡ್ರ, ಸುಮ್ಮನೆ ಕೂತ್ಕೊಳ್ಳಿ. ಈ ಒಂದು ಕಾರ್ಯಕ್ರಮ ಏನಿದೆ ವಿಶೇಷವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ, ಒಂದು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಜಾರಿಗೊಳಿಸಬೇಕು, ಪೊಲೀಸ್ ಭಯಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಪೊಲೀಸರ ಒಂದು ಅವೈಲಬಿಲಿಟಿ ಏನಿದೆ ತಕ್ಷಣವೇ ಸಿಗ್ತಕ್ಕಂತಹ ಒಂದು ಕೆಲಸ ಕಾರ್ಯ ಆಗಬೇಕು ಎಂಬ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಯಾವುದೇ ಇರಬಹುದು, ಈ ಹಿಂದೆ ನಾವು ಗ್ರಾಮ ಸುಧಾರಿತ ಬೀಟ್ ವ್ಯವಸ್ಥೆ ಪದ್ಧತಿಯನ್ನು ನಾವೆಲ್ಲರೂ ಕೂಡ ಜಾರಿ ಮಾಡಿದ್ದೀವಿ. ಆ ಒಂದು ಬೀಟ್ ವ್ಯವಸ್ಥೆಯಲ್ಲಿ ಬೀಟ್ ಗ್ರೂಪ್ ಸದಸ್ಯರ ಸಂಖ್ಯೆಯನ್ನು ನಾವು ಮಾಡಿದ್ದೀವಿ. ಕನಿಷ್ಠ 40ರಿಂದ 50 ಜನ ಈ ಒಂದು ಗ್ರೂಪ್ನಲ್ಲಿ ಇರಬೇಕಂತ ಹೇಳ್ಬಿಟ್ಟು ಅದನ್ನ ನಿರ್ಮಾಣ ಮಾಡಿದ್ದೀವಿ. ಅದ್ರ ಜೊತೆಗೇನೆ ಅತಿ ಹೆಚ್ಚಿನ ಒಂದು ಗ್ರೂಪ್ ಸದಸ್ಯರನ್ನ ಆಯ್ಕೆ ಮಾಡಿಕೊಂಡು ಬೀಟ್ ಗ್ರೂಪ್ ಮೆಂಬರ್ಸ್ನ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಹಿಂದೆ ಕೂಡ ಸೂಚನೆ ನೀಡ್ಬಿಟ್ಟು ಅದನ್ನ ಈಗ ಕಾರ್ಯ ಪ್ರಗತಿಯಲ್ಲಿದೆ ಅದು. ಅದ್ರ ಜೊತೆಗೇನೆ ಮನೆ ಮನೆಗೆ ಪೊಲೀಸ್ ವ್ಯವಸ್ಥೆ ಅಂದ್ರೆ ಪೊಲೀಸರ ಮುಂದೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಪೊಲೀಸ್ ಠಾಣೆ ಒಂದು ವಾತಾವರಣದಲ್ಲಿ. ನಾವು ಆ ರೀತಿ ಏನು ನಿರ್ಮಾಣ ಏನು ಮಾಡಿಲ್ಲ. ಭಯಮುಕ್ತವಾಗಿರ್ತಕ್ಕಂತಹ ಜನಸ್ನೇಹಿ ಆಗಿರ್ತಕ್ಕಂಥ ಒಂದು ಪೊಲೀಸ್ ವ್ಯವಸ್ಥೆಯನ್ನು ನಾವೆಲ್ಲ ಮಾಡಿದ್ವಿ. ಪೊಲೀಸ್ ಠಾಣೆಗಳಲ್ಲಿ ವುಮೆನ್ ಹೆಲ್ಪ್ ಡೆಸ್ಕ್ ಸೆಂಟರ್ಸ್ ಕೂಡ ನಿರ್ಮಾಣ ಮಾಡಿದ್ವಿ. ಯಾಕಂದ್ರೆ ಕೆಲವೊಂದು ವೈಯಕ್ತಿಕ ವಿಚಾರಗಳನ್ನ ಹೇಳಲಿಕ್ಕೆ ಮಹಿಳೆಯರು ಸ್ವಲ್ಪ ಹೇಳ್ಕೊಳ್ಳಲ್ಲ ಫ್ರೀಯಾಗಿ. ಅದಕ್ಕೋಸ್ಕರನೇ ನಾವು ನಿಮ್ಮ ಮನೆಗೆ ಬಂದ್ಬಿಟ್ಟು ನಿಮ್ಮ ಅಹವಾಲುಗಳನ್ನ ಕೇಳ್ತಕ್ಕಂಥ ಒಂದು ಪದ್ಧತಿ ಏನಿದೆ, ಮಹಿಳೆಯರಿಗೆ ವಿಶೇಷವಾಗಿ ನಮ್ಮ ಮಹಿಳಾ ಕಾನ್ಸ್ಟೇಬಲ್ಸ್ಗಳನ್ನ ಅದನ್ನ ಸಿಬ್ಬಂದಿಯವ್ರನ್ನ ನೇಮಕ ಮಾಡಿಬಿಟ್ಟು ಅವ್ರ ವಿಚಾರಗಳನ್ನ ಕೇಳಲಿಕ್ಕೆ ಅವರಿಗೆ ಮುಕ್ತವಾದಂಥ ವಾತಾವರಣ ನಿಮ್ಮಲ್ಲಿ ಇರುತ್ತೆ ಮನೆಯಲ್ಲಿ, ನೀವು ಅಲ್ಲಿ ಹೇಳ್ಕೊಳ್ಬೋದು ಅಲ್ಲಿ. ಹಾಗಾಗ್ಬಿಟ್ಟು ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಅವ್ರನ್ನ ಕೂಡ ನಾವು ಮೆಂಬರ್ಸ್ನ ಮಾಡ್ಕೊಂಡಿದ್ದೀವಿ. ನಾವು ಪೊಲೀಸ್ ಸಿಬ್ಬಂದಿಯವರು ಇರ್ತಾರೆ, ಪೊಲೀಸ್ ಅಧಿಕಾರಿಗಳು, PSI ಮಟ್ಟದ ಅಧಿಕಾರಿಗಳು ಇರ್ತಾರೆ, ASIs ಇರ್ತಾರೆ, ಹೆಡ್ ಕಾನ್ಸ್ಟೇಬಲ್ಸ್ ಇರ್ತಾರೆ. ಅದ್ರ ಜೊತೆಗೇನೆ ವುಮೆನ್ ಸ್ಟಾಫ್ ಕೂಡ ಇರ್ತಾರೆ, ಮಹಿಳಾ ಪೊಲೀಸ್ ಸಿಬ್ಬಂದಿಯವರು ಕೂಡ ಇರ್ತಾರೆ. ಜನರಿಗೆ ಏನಿದೆ, ಯಾವುದೇ ಒಂದು ಇಲಾಖೆ ಕೆಲಸ ಇರ್ಬೋದು, ಕೆಲವೊಂದ್ಸಾರಿ ಅವ್ರು ಮಾಡಲ್ಲ ಅದನ್ನ, ಅಂತ ಒಂದು ವಿಚಾರಗಳು ಕೂಡ ನಮ್ಮ ಹತ್ರ ವ್ಯಕ್ತಪಡಿಸ್ಬೋದು. ನಾವು ಅದನ್ನ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಜೊತೆಗೆ ಒಂದು ಸಮನ್ವಯವನ್ನು ಸಾಧಿಸ್ಬಿಟ್ಟು ಅವ್ರ ಜೊತೆಗೆ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಟ್ರೈ ಮಾಡ್ತೀವಿ. ಹಾಗಾಗ್ಬಿಟ್ಟು ನಿಮ್ಮಲ್ಲಿ ಯಾವುದೇ ಇರ್ಬೋದು, ಪಾಸ್ಪೋರ್ಟ್ ಬರದೇ ಇರ್ಬೋದು, ಅಥವಾ ವೆರಿಫಿಕೇಶನ್ ನೌಕರಿ ಸಿಕ್ಕಿರುತ್ತೆ ವೆರಿಫಿಕೇಶನ್ ಪೆಂಡಿಂಗ್ ಇರ್ಬೋದು, ಅಥವಾ ಬೇರೆ ಯಾವುದೋ ಸಮಸ್ಯೆಗಳಿರ್ಬೋದು, ಇಲ್ಲ ಅಲ್ಲಿ ಯಾರೋ ಒಬ್ಬರು ಅನುಮಾನಾಸ್ಪದ ವ್ಯಕ್ತಿಗಳು ಅಡ್ಡಾಡ್ತಾರೆ, ಇಲ್ಲಿ ಕಳ್ಳತನ ಆಗ್ತಾ ಇದೆ, ಇಲ್ಲಿ ದರೋಡೆ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ, ಆಮೇಲೆ ನಮಗೆ ಔಟ್ಸ್ಕರ್ಟ್ಸ್ ಅಲ್ಲಿ ಮನೆ ಇದೆ ನಮ್ದು, ನಮಗೆ ವೆಪನ್ ಲೈಸೆನ್ಸ್ ಬೇಕಾಗಿದೆ ನಮಗೆ, ಆನಂತರ ನಮಗೆ ಇಂಥವರಿಂದ ನಮಗೆ ಕಿರುಕುಳ ಇದೆ, ಇವರು ತೊಂದರೆ ಮಾಡ್ತಾ ಇದ್ದಾರೆ, ಇಲ್ಲಿ ಗಾಂಜಾ ಅದನ್ನ ಅವೈಲಬಿಲಿಟಿ ಇದೆ, ಅದನ್ನ ಗಾಂಜಾ ಸೇರ್ತಾ ಇದ್ದಾರೆ, ನಾರ್ಕೋಟಿಕ್ ಡ್ರಗ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಆನಂತರ ಈ ರೀತಿ ಹತ್ತು ಹಲವು ವಿಚಾರಗಳೇನಿದೆ ಅವನ್ನ ಮುಕ್ತವಾದಂತಹ ಒಂದು ವಾತಾವರಣದಲ್ಲಿ ಡಿಸ್ಕಷನ್ ಮಾಡಿಬಿಟ್ಟು ಅದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂತಹ ಒಂದು ವಿಚಾರವನ್ನು ನಾವು ಹಮ್ಮಿಕೊಳ್ತೀವಿ. ಹಾಗಾಗ್ಬಿಟ್ಟು ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ನಿಮ್ಮ ಒಂದು ಪ್ರತಿ ಮನೆ ಮನೆ ಕೂಡ ಬರ್ತಾರೆ. ನಾವೆಲ್ಲರೂ ಕೂಡ ಅವ್ರಿಗೆ ಸೂಚನೆ ಕೂಡ ನೀಡಿದೀವಿ, ಸೌಜನ್ಯದಿಂದ ಸಾರ್ವಜನಿಕರ ಜೊತೆ ವರ್ತನೆ ಮಾಡಬೇಕು. ಯಾರು ಕೂಡ ಪರ್ಸನಲ್ ಡಾಟಾಸ್ ಯಾರು ಕೊಡೋದು ಅಗತ್ಯತೆ ಏನಿಲ್ಲ.
ಯಾರು ಕೂಡ. ಆಮೇಲೆ ನಿಮ್ಮಲ್ಲಿರ್ತಕ್ಕಂತಹ ಸದಸ್ಯರುಗಳ ಸಂಖ್ಯೆ ಅದನ್ನು ಮಾತ್ರ ನಾವು ತಗೊಳ್ತೀವಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಆಲನೆ ಮಾಡ್ಲಿಕ್ಕೋಸ್ಕರ ನಾವು ಬರ್ತೀವಿ. ನಾವು ಈ ರೀತಿ 10 ಹಲವಾರು ಉದಾಹರಣೆಗಳನ್ನ ಕೊಡ್ಬೋದು. ಉದಾಹರಣೆಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ 3 ಟಾಸ್ಕ್ಗಳು ನಮಗೆ ಇದೆ ಎದುರಾಗಿದೆ ಪೊಲೀಸ್ ಇಲಾಖೆಗೆ. ಒಂದು ಸೈಬರ್ ಕ್ರೈಮ್ ಕೇಸಸ್, ಎರಡನೇದಾಗಿ ನಾರ್ಕೋಟಿಕ್ ಡ್ರಗ್ಸ್, ಮೂರನೇದಾಗಿ ಟ್ರಾಫಿಕ್ ಕೇಸಸ್. ನಾರ್ಕೋಟಿಕ್ ಡ್ರಗ್ಸ್ ತಮಗೆಲ್ಲ ಗೊತ್ತಿದೆ, ನಮ್ಮಲ್ಲೆಲ್ಲ ಗಾಂಜಾ ಬೆಳೀತಕ್ಕಂಥ ಸಾಧ್ಯತೆಗಳು ಜಾಸ್ತಿ. ಕಳೆದ 10-15 ವರ್ಷಗಳ ಹಿಂದೆ ನಮ್ಮಲ್ಲಿ ಅಲ್ಲಲ್ಲಿ ಒಂದು ಪ್ರಕರಣಗಳು ಕಾಣ್ತಾ ಇದ್ದೀವಿ. ಎಲ್ಲ ಒಂದು ತಾಲೂಕಿನಲ್ಲಿ ಒಂದು ಕೇಸು ಅಥವಾ 2 ಕೇಸು. ಅದನ್ನ ಕಳೆದ 10 ವರ್ಷದಲ್ಲಿ ನಾವು ಕಂಪ್ಯಾರಿಸನ್ ಮಾಡಿ ನೋಡಿದಾಗ ಈಗ ಇನ್ನೂ 6 ತಿಂಗಳು ಕಳೆದಿಲ್ಲ, 15ರಿಂದ 16 ಪ್ರಕರಣಗಳು ಆಲ್ರೆಡಿ ದಾಖಲಾಗಿದೆ ನಮ್ಮ ಸಬ್ ಡಿವಿಷನ್ ಅಲ್ಲಿ. ಅಂದ್ರೆ ಅದನ್ನ ಸೇವಿಸನೆ ಮಾಡ್ತಕ್ಕಂತಹ ಸಂಖ್ಯೆ ಏನಾಗಿದೆ ಅದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅದು ವಿಶೇಷವಾಗಿ ಯುವಕರಲ್ಲಿ ಏನಿದೆ ಅದು ಜಾಸ್ತಿ ಕಂಡು ಬರ್ತಾ ಇದೆ. ಹಾಗಾಗ್ಬಿಟ್ಟು ನಮ್ಮ ಯುವಕರು ಏನಿದ್ದಾರೆ ಅವರೆಲ್ಲ ಮುಂದಿನ ನಮ್ಮ ಪ್ರಜೆಗಳು, ಅವರು ಮುಂದೆ ನಮ್ಮ ಈ ದೇಶವನ್ನು ಆಡಳಿತ ನಡೆಸ್ತಕ್ಕಂತಹ ಒಂದು ಯುವಕರು. ಅವರು ಈ ರೀತಿ ಗಾಂಜಾ ಸೇವನೆ ಮಾಡಿಬಿಟ್ಟು ಅವರೆಲ್ಲ ದುಶ್ಚಟಗಳಿಗೆ ಬಲಿಯಾದರೆ ಕೌಟುಂಬಿಕ ಸಮಸ್ಯೆನೂ ಎದುರಾಗುತ್ತೆ. ಅನಂತರ ಬೇಕಾದಷ್ಟು ಬೇರೆ ಬೇರೆ ಅನಾಹುತಗಳನ್ನು ನಾವೆಲ್ಲ ಕಂಡಿದ್ದೀವಿ. ಯಾಕಂದ್ರೆ ಅವನಿಗೆ ಒಂದು ಸ್ಥೀಮಿತವಾಗಿರ್ತಕ್ಕಂಥ ಮನಸ್ಸಿರಲ್ಲ ಅವನಿಗೆ, ಅವನು ಬೇರೆ ಬೇರೆ ಕೃತ್ಯಗಳನ್ನ ಮಾಡಲಿಕ್ಕೆ ನೋಡ್ತಾನೆ. ಉದಾಹರಣೆಗೆ ಹೇಳ್ಬೇಕನ್ನಂಗಿದ್ರೆ, ಒಳ್ಳೆ ಒಂದು ಮನೆತನದ ಒಬ್ಬ ಹುಡುಗ ಏನಿದ್ದಾನೆ, ಅವನಿಗೆ ಫೋರ್ಸಿಬಲಿ ಸ್ಮೋಕ್ ಮಾಡಿಸ್ತಾರೆ ಅವನಿಗೆ, ನೀ ಗಾಂಜಾ ಸೇದು ಗಾಂಜಾ ಸೇದು ಅಂತ ಹೇಳ್ಬಿಟ್ಟು. ಅವನೇನ್ ಮಾಡ್ತಾನೆ, ನೋಡೋಣ ಹೆಂಗಿದೆ ಇದು ಟೇಸ್ಟ್ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಒಂದ್ 2-3 ಸಾರಿ ಅದಕ್ಕೆ ಟೇಸ್ಟ್ ನೋಡ್ತಾನೆ. ಆನಂತರ ಅದಕ್ಕೆ ದಾಸನಾಗ್ತಾನೆ, ಅದಕ್ಕೆ ಅಡಿಕ್ಟ್ ಆಗ್ತಾ ಹೋಗ್ತಾನೆ. ಅದಕ್ಕೆ ಒನ್ಸ್ ಅಡಿಕ್ಟ್ ಆದ ಅಂದ್ರೆ ಅದಕ್ಕೆ ಪುನಃ ಅವನ ಮುಖಾಂತರ ಏನ್ ಮಾಡ್ತಾರೆ, ಒಂದು 10-15 ಜನಕ್ಕೆ ಒಂದು ಚೀಟಿ ಕೊಟ್ಬಿಟ್ಟು ಅದರಲ್ಲಿ ಒಂದು ಪಾಕೆಟ್ ಕೊಟ್ಬಿಟ್ಟು ಹೋಗಿ ತಲುಪಿಸ್ಬ ಅವರಿಗೆ, ನೀವು ಅದನ್ನು ತಲುಪಿಸ್ಬಂದ್ರೆ ನಾವು ಮಾತ್ರ ನಿನಗೆ ಕೊಡ್ತೀವಿ ಅಂತಾರೆ. ಅವನು ಅನಿವಾರ್ಯವಾಗಿ ಎಲ್ಲರಿಗೂ ಕೂಡ ಹೋಗಿ ಅವನದೇ ವೆಹಿಕಲ್ ತಗೊಂಡೋಗಿ ಅವನೇ ಸ್ವಂತ ಹೋಗ್ಬಿಟ್ಟು ಅಡ್ರೆಸ್ಗಳಿಗೆ ಆ ಪಾಕೆಟ್ನ ತಲುಪಿಸ್ಬಿಟ್ಟು ಆನಂತರ ಅವನು ಬರ್ತಾನೆ. ಆನಂತರ ಬಂದಾಗ ಅವನಿಗೆ ಕೊಡ್ತಾರೆ ಅವನಿಗೆ. ಅಂದ್ರೆ ಒಂದು ಒಳ್ಳೆಯ ಫ್ಯಾಮಿಲಿ ಮಕ್ಕಳಿಗೆ ಕೂಡ ಎಷ್ಟು ರೀತಿಯಲ್ಲಿ ಅವ್ರನ್ನ ಕೆಡಿಸ್ತಕ್ಕಂಥ ಸಾಧ್ಯತೆಗಳಿದಾವೆ ಅಂತ ಹೇಳ್ಬಿಟ್ಟು. ಆನಂತರ ಅವನು ಒನ್ಸ್ ಅಡಿಕ್ಟ್ ಆದ ಅಂದ್ರೆ ಮಕ್ಕಳಿಗೆ ಪೇರೆಂಟ್ಸ್ ಗೊತ್ತೇ ಇರಲ್ಲ ನನ್ನ ಮಗ ಏನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ತಮ್ಮ ಮಕ್ಕಳೆಲ್ಲರೂ ಕೂಡ ತುಂಬಾ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ತಾರೆ. ಅವನು ಒಳ್ಳೆಯನೇ ಇರ್ತಾನೆ. ಆನಂತರ ಈ ಚಟಕ್ಕೆ ದಾಸನಾಗ್ಬಿಟ್ಟು ಆನಂತರ ಅವನು ಏನ್ ಮಾಡ್ತಾನೆ, ಮನೆಯಲ್ಲಿ ದುಡ್ಡು ಸಿಗಲ್ಲ, ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ, ದರೋಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಆಮೇಲೆ ಮನೆ ಕಳ್ತನ ಮಾಡ್ತಾನೆ, ಬೇರೆ ಬೇರೆ ಕೆಲಸಗಳನ್ನೆಲ್ಲ ಕೂಡ ಮಾಡ್ತಾನೆ. ಇನ್ ಕೇಸ್ ಸಿಗದೆ ಇದ್ರೆ ಮನೆಯಲ್ಲೇನೆ ಅವರಿಗೆ ಹೊಡಿತಾನೆ ತಂದೆ ತಾಯಿಗೆನೆ, ಆಮೇಲೆ ಅವ್ರ ಸಿಸ್ಟರ್ಸ್ ಬ್ರದರ್ಸಿಗೆಲ್ಲ ಗಲಾಟೆ ಮಾಡ್ತಾನೆ. ಈ ರೀತಿ ಅವನ ಮಾನಸಿಕ ಪರಿಣಾಮ ಏನಿದೆ ಒಳಗಡೆ ಅವನು ಮಾಡ್ಬೇಕಂತೇಳಿ ಮಾಡಲ್ಲ ಅವನು. ಅವನು ಆ ಮನಸ್ಸಲ್ಲಿ ಆಗ್ತಕ್ಕಂಥ ಪರಿಣಾಮದ ನ್ಯೂರೋ ಸಿಸ್ಟಮ್ ಮೇಲೆ ಎಫೆಕ್ಟ್ ಮಾಡೋದ್ರಿಂದ ಅದೇನಾಗುತ್ತೆ, ಆ ರೀತಿ ವರ್ತನೆ ಅವನಲ್ಲಿ ಕಂಡು ಬರುತ್ತೆ. ಆಗ ಬಂದು ನಮ್ಮ ಯುವಕರು, ನಮ್ಮ ಮನೆಯಲ್ಲಿ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗಮನಿಸಬೇಕು. ಈ ಒಂದು ಪಿಡುಗೇನಿದೆ ಇದನ್ನ ಎಲ್ಲರೂ ಸೇರ್ಬಿಟ್ಟು ಕಪ್ ಮಾಡ್ಬೇಕು, ಇದನ್ನ ತೊಡೆದು ಹಾಕ್ಬೇಕು ಇದನ್ನ. ಆಗ ಮಾತ್ರ ಇದು ಒಂದು ಮುಕ್ತವಾಗಿರ್ತಕ್ಕಂತಹ ಒಂದು ಹೆಲ್ತಿ ಸಮಾಜ ಆಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಅದೇ ರೀತಿ ಸೈಬರ್ ಕ್ರೈಮ್ ಕೇಸಸ್.